Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ colors kannada ಟಿವಿಯಲ್ಲಿ ಪ್ರಸಾರವಾಗುತ್ತಿರುವ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 24 ಇದು. ನಿನ್ನಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಚಂದನ ಮನೆ ಬಿಟ್ಟು ಹೋಗಿದ್ಲು. ಹಾಗೆ
ಆರ್ಯ ಕಾಲ್ ಮಾಡಿದಾಗ ಚೆನ್ನಾಗಿ ಎರ್ರ ಬಿರ್ರಿ ಬೈದಿರ್ತಾಳೆ. ಅದು ಅವನಿಗೆ ಗೊತ್ತಾಗಿರುತ್ತೆ ಚಂದನ ಮನೆಯಲ್ಲಿಲ್ಲ, ಹೊರ್ಗಡೆ ಎಲ್ಲೋ ಹೋಗಿದ್ದಾಳೆ ಅಂತಂದು. ಅಷ್ಟರೊಳಗೆ ಕಾಲ್ ಕಟ್ ಮಾಡಿದ ತಕ್ಷಣವೇ ಕಾರಲ್ಲಿ ಚಂದನ ಮನೆ ಕಡೆ ಬರ್ತಾನೆ. ಕಾರಲ್ಲೇ ಡ್ರೈವಿಂಗ್ ಮಾಡ್ಕೊತಾನೆ ದಾಸ್ಗೆ ಫೋನ್ ಮಾಡ್ತಾನೆ, ಚಂದನ ಎಲ್ಲಿದ್ದಾಳೆ, ಎಲ್ಲಿ ಕಳಿಸಿದ್ದೀರಾ, ಹೊರ್ಗಡೆ ಇದ್ದಾಳೆ, ಅವಳಿಗೇನಾದರೂ ಕುಡಿಯೋ ಅಭ್ಯಾಸ ಇದೆಯಾ, ಹಾಗೆ ಹೀಗೆ ಅಂತ ಅವ್ರ ಅಣ್ಣಂಗೆ ತಲೆ ತಿಂತಾ ಇರ್ತಾನೆ. ಮೊದಲು ಅವಳಿಗೆ ಕಾಲ್ ಕೊಡಿ, ನಾನು ಮಾತಾಡಬೇಕು ಅಂತ ಹೇಳ್ತಾನೆ. ಆಯಿತು, ರೂಮ್ಗೆ ಹೋಗಿ ಕಾಲ್ ಮಾಡ್ತೀನಿ ಅಂತ ಹೇಳ್ತಾನೆ ದಾಸ್. ಹೆಂಡ್ತಿ ಜೋರಾಗಿ ಏನಂತೆ ರೀ ಅವ್ರದ್ದು ಇಷ್ಟೊತ್ತಲ್ಲೆಲ್ಲ ಕಾಲ್ ಮಾಡ್ತಾ ಇದ್ದಾರೆ ಅಂತ ಜೋರಾಗಿ ಬೈತಾಳೆ. ಅದಕ್ಕೆ ದಾಸು, ಮಗು ಮಲ್ಕೊಂಡಿದೆ, ಯಾಕೆ ಜೋರಾಗಿ ಮಾತಾಡ್ತೀಯ, ಮೆಲ್ಲಕ್ಕೆ ಮಾತಾಡು ಅಂತ ಹೇಳ್ತಾನೆ ದಾಸು. ಅದಕ್ಕೆ ಹೌದು ರೀ, ಇದಕ್ಕೇನೆ ಚಂದನ ಮದುವೆ ಬೇಡ ಅಂತ ಇರೋದು, ಅವನು ತುಂಬಾ ಕಾಟ ಕೊಡ್ತಾನೆ ಅವಳಿಗೆ, ನಿನ್ನೇನು ನೋಡಿದ್ರಲ್ಲ ಏನಾಯಿತು ಅಂತ, ನಿನ್ನೆ ಇಡೀ ದಿನ ರಾತ್ರಿ ಮಲಗೇ ಇಲ್ಲ ಚಂದನ, ಹೋಗಲಿ ಇವತ್ತಾದರೂ ಮಲ್ಕೊಳ್ಳಿ ಬಿಡ್ರಿ, ಬನ್ನಿ ಮಲ್ಕೊಳ್ಳೋಣ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ದಾಸ್ಗೆ ಡೌಟ್ ಬಂದಿದೆ, ಅದನ್ನು ಕ್ಲಾರಿಫೈ ಮಾಡೋಣ, ನಾವು ಸುಮ್ಮನೆ ಇದ್ದರೆ ಇನ್ನಷ್ಟು ಪುಷ್ಟಿ ಕೊಟ್ಟಂಗಾಗುತ್ತೆ ಅವನಿಗೆ, ಚಂದನ ರೂಮ್ಗೆ ಹೋಗಿ ಅವಳ ಹತ್ರನೇ ಕಾಲ್ ಮಾಡ್ಸೋಣ, ಅವನು ಹೇಳ್ತಾ ಇರೋದು ಚಂದನ ರೂಮಲ್ಲಿಲ್ಲ ಅಂತ. ಈ ಕಡೆ ಚಂದನ ರೂಮ್ ಕಡೆ ಬರ್ತಾರೆ. ಚಂದನ ಚಂದನ ಅಂತಾನೆ ಅವ್ರ ಅಣ್ಣ ಮತ್ತು ಅದಕ್ಕೆ ಬಾತ್ರೂಮು ಎಲ್ಲ ನೋಡ್ತಾರೆ, ಎಲ್ಲೂ ಕಾಣಿಸೋದೇ ಇಲ್ಲ ಅವಳು. ಬಾಲ್ಕನಿಯಲ್ಲೂ ನೋಡ್ತಾರೆ, ಎಲ್ಲೂ ಕಾಣಿಸೋದಿಲ್ಲ. ಹಾಗೆ ದಾಸ್ ಕಾಲ್ ಮಾಡ್ತಾನೆ, ಸ್ವಿಚ್ ಆಫ್ ಬಂದಿರುತ್ತೆ. ಗಾಬರಿ ಆಗ್ತಾನೆ ದಾಸು. ಬಾ ಅಪ್ಪ ಕೆಳಗಡೆ ಹೋಗೋಣ ಅಂತ ಹೇಳಿ ಕೆಳಗಡೆ ಇಳಿದು ಬರ್ತಾರೆ, ಅಪ್ಪ ಅಪ್ಪ ಅಂತ ಹೇಳಿ. ಯಾಕೆ ಮಗನೇ ಕೂಗ್ಕೋತಾ ಇದೀಯಾ, ಏನಾಯಿತು ಅಂತ ಕೇಳ್ತಾರೆ ಮಹಾಬಲ ಅವರು. ಚಂದನ ಎಲ್ಲಿ ಕಾಣಿಸ್ತಾ ಇಲ್ಲ ಮಾವ ಅಂತ ಹೇಳ್ತಾಳೆ ಸೊಸೆ. ನೋಡಿದ್ರಾ ಸರಿಯಾಗಿ, ಎಲ್ಲೂ ಕಾಣಿಸ್ತಾ ಇಲ್ವಾ, ಯಾಕೆ ಹಿಂಗೆ ಮಾಡ್ತಾಳೆ ಈ ಹುಡುಗಿ ಅಂತ ಅವ್ರಮ್ಮಂಗೆ ಟೆನ್ಷನ್ ಆಗಿಬಿಡುತ್ತೆ. ಇವಳು ಬರೀ ಟೆನ್ಷನ್ ಕೊಡೋದೇ ಆಯಿತು ನಮಗೆ ಅಂತ ಅವರಮ್ಮ ತುಂಬ ಬೇಜಾರಾಗ್ತಾಳೆ. ಇಲ್ಲಪ್ಪ, ಎಲ್ಲ ಕಡೆ ಹುಡುಕಿದ್ವು, ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಟೆನ್ಷನ್ನಾಗಿ ಹೇಳ್ತಾನೆ. ಅದಕ್ಕೆ ನನಗೆ ಗೊತ್ತು ಎಲ್ಲಿರ್ತಾಳೆ ಅಂತ ಮಹಾಬಲ ಅವರಂತಾರೆ. ಈ ಕಡೆ ಚಂದನ ಚೆನ್ನಾಗಿ ನಿದ್ದೆ ಹೊಡಿತಾ ಇರ್ತಾಳೆ ಕಾರಲ್ಲಿ. ಅಷ್ಟರಲ್ಲಿ ಚಂದನ ಅಂತ ಹೇಳೋದು ಕೇಳಿಸುತ್ತೆ, ಎಚ್ಚರ ಆಗ್ತಾಳೆ. ಏನು ಅಂತ ಕೇಳ್ತಾಳೆ ಹರಿಗೆ, ನೀವ ಕರೆದಿದ್ದು ಅಂತ. ಸಾರಿ ಮೇಡಮ್, ಏನೋ ಅಂದ್ಬಿಟ್ಟೆ ಅಂತ ಹೇಳ್ತಾನೆ. ನಾನೇನೋ ಡ್ರೈವರಾಗಿ ಸ್ವಲ್ಪ ದಿನಕ್ಕೆ ಮಟ್ಟಿಗೆ ಬಂದವನು, ನಾನು ಹೀಗೆ ನಿಮ್ಮ ಜೊತೆಗೆ ಈಗ ಹೋಗ್ತಾ ಇರೋದು ಅಂತ ಅಂದ್ಕೊಂಡಿರಲಿಲ್ಲ ಅಂತ ಅನ್ಕೋತಾನೆ. ನಾನೇನಾದರೂ ಅಂದ್ಕೊಂಡಿದ್ನ, ನಾನು ಏನೋ ಈ ಥರ ಓಡೋಗೋದು ಮನೆಯಿಂದ ಬಿಟ್ಟು ಅಂತ ಅಂದ್ಕೊಂಡಿರಲಿಲ್ಲ ಅಂತಾಳೆ.
ಅಯ್ಯೋ, ನಿಮಗೆ ಗೊತ್ತಿಲ್ವಾ, ಚಂದನ ಸಿಟ್ಟಾದರೆ ಚಿಕ್ಕವಳಿಂದ ಅದೇ ಅಭ್ಯಾಸ ತಾನೇ ಅವಳಿಗೆ, ಎಲ್ಲಿರ್ತಾಳೆ ಅಂತ ಗೊತ್ತಿಲ್ವಾ, ಬನ್ನಿ ಟೆರೆಸ್ ಮೇಲೆ ಹೋಗೋಣ ನೋಡೋಣ, ಅಲ್ಲಿದ್ದೇ ಇರ್ತಾಳೆ ಅಂತ ಹೇಳಿ ಕರ್ಕೊಂಡೋಗ್ತಾರೆ. ಎಲ್ಲರೂ ಟೆರೆಸ್ ಮೇಲೆ ಹೋಗ್ತಾರೆ. ಮಹಾಬಲ ಅವ್ರಂತಾರೆ, ಸುಮ್ಮನೆ ಗಾಬರಿ ಆಗ್ತೀರಪ್ಪ, ಇಲ್ಲಿದ್ದೇ ಇರ್ತಾಳೆ, ಇಲ್ಲಿ ಹುಡ್ಕೋಕ್ಕಾಗಲ್ವ ನಿಮಗೆ, ಬನ್ನಿ ನೋಡೋಣ ಅಂತ ಎಲ್ಲರೂ ಮೇಲೆ ಬರ್ತಾರೆ. ಅಲ್ಲಿ ಒಂದು ಕಲ್ಲಿರುತ್ತೆ, ಅದ್ರ ಬ್ಯಾಕ್ ಸೈಡ್ ಕೂತಿರ್ತಾಳೆ ಯಾವಾಗಲೂ, ಅಲ್ಲಿದ್ದೇ ಇರ್ತಾಳೆ ಅಂತ ನೋಡ್ತಾರೆ. ಬಟ್ ಅಲ್ಲಿ ಇರೋದಿಲ್ಲ. ಇವ್ರಿಗೆಲ್ಲರಿಗೂ ಗಾಬರಿ ಆಗುತ್ತೆ, ಪ್ಲಸ್ ಬೇಜಾರು ಆಗ್ತಾರೆ, ಹಾಗೆ ಭಯನೂ ಉಟ್ಕೊಳ್ಳುತ್ತೆ, ಎಲ್ಲೋದ್ಲಪ್ಪ ಅಂತ. ಆರ್ಯ ಮೊದಲೇ ದೊಡ್ಡ ಸೈಕೋ ಅಂತ ಅನಿಸುತ್ತೆ ಎಲ್ಲರಿಗೂ. ಹಾಗೆ ಒಂದು ಮಿನಿಟನ್ನು ಸುಮ್ಮನೆ ಇರೋದಿಲ್ಲ, ಹಾಗೆ ಪದೇ ಪದೇ ಕಾಲ್ ಮಾಡ್ತಾನೇ ಇರ್ತಾನೆ. ಈ ಕಡೆ ದಾಸು ಅವರೆಲ್ಲರೂ ಟೆನ್ಷನ್ ಆಗ್ತಾರೆ. ಇವಳು ಚಂದನ ಹೋಗಿರೋದಕ್ಕಿಂತ ಟೆನ್ಷನ್ನು ಇವನ್ ಟಾರ್ಚರಿಂದನೇ ದೊಡ್ಡ ಟೆನ್ಷನ್ ಆಗಿರುತ್ತೆ. ಪದೇ ಪದೇ ಕಾಲ್ ಮಾಡೋದ್ರಿಂದ ಪಿಕ್ ಮಾಡ್ತಾನೇ ಇರಲ್ಲ. ಏನಾದರೂ ಹೇಳಬೇಕಪ್ಪ ಇವರಿಗೆ, ಇಲ್ಲಾಂದರೆ ತಪ್ಪಾಗಿ ತಿಳ್ಕೊತಾರೆ ಅಂತ ಹೇಳ್ತಾನೆ. ಮಹಾಬಲ ಅವ್ರು ಹೇಳ್ತಾರೆ, ಇರು ರೂಮಲ್ಲಿ ಹೋಗಿ ಚೆಕ್ ಮಾಡೋಣ ಅಂತ. ರೂಮಿಗೆ ಬಂದು ಎಲ್ಲರೂ ನೋಡ್ತಾರೆ. ಲೆಟ್ರ್ ಬರೆದಿಟ್ಟಿರ್ತಾಳೆ, ಅದನ್ನು ಓದ್ತಾರೆ. ನನ್ನ ಪ್ರೀತಿಯ ಅಪ್ಪ, ನಿನಗೆ ಈ ಪತ್ರ ಬರಿತಾ ಇದ್ದೀನಿ, ಇದು ನನ್ನ ಕೊನೆಯ ಪತ್ರ. ಹಾಗೆ ನನಗೆ ಪತ್ರ ಬರೆಯೋದನ್ನು ನೀನೇ ಹೇಳ್ಕೊಟ್ಟಿದೀಯ. ಆರ್ಯಂಗೂ ನನಗೂ ಒಂಚೂರು ಮ್ಯಾಚ್ ಆಗೋದೇ ಇಲ್ಲ, ಆದರೂ ಒತ್ತಾಯಪೂರ್ವಕವಾಗಿ ಮದುವೆ ಮಾಡ್ತಾಯಿದ್ದೀರಾ, ನನಗೆ ಇಷ್ಟ ಇಲ್ಲ, ನಾನು ಯಾವುದೂ ತಪ್ಪು ಮಾಡ್ತಾಯಿಲ್ಲ, ನನ್ನ ಕನಸನ್ನು ಸಾಧಿಸೋಕ್ಕೆ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಬರೆದಿರ್ತಾಳೆ. ಮುಂದೊಂದಿನ ದೊಡ್ಡ ಸಾಧನೆ ಮಾಡಿ ಹೆಮ್ಮೆ ತರೋ ಮಗಳಾಗ್ತೀನಪ್ಪ, ಆವಾಗ ಬಂದು ನಿಮ್ಮ ಮುಂದೆ ನಿಂತ್ಕೋತೀನಿ ಅಂತ ಬರೆದಿರ್ತಾಳೆ. ದಾಸ್ ಅಂತಾನೆ, ನಮಗೆಲ್ಲ ಯಾಮಾರಿಸಿ ಹೋಗಿದ್ದಾಳಪ್ಪ ಅಂತ ಹೇಳ್ತಾನೆ. ಯಾರ ಜೊತೆಗೆ ಹೋಗೋಕ್ಕೆ ಸಾಧ್ಯವೋ, ಅವಳಿಗೆ ಯಾರು ಗೊತ್ತಿದ್ದಾರೆ, ಎಲ್ಲಿ ಹೋಗೋಕ್ಕೆ ಸಾಧ್ಯ ಅವಳು, ಅವಳಿಗೇನು ಗೊತ್ತೇ ಇಲ್ಲ ಅಂತ ಅವಳ ರೂಮೆಲ್ಲ ಚೆಕ್ ಮಾಡಿ ಬಟ್ಟೆ ಎಲ್ಲ ತೊಗೊಂಡೋಗಿರೋದು ಗೊತ್ತಾಗುತ್ತೆ. CC camera check ಮಾಡೋಣ ನಡಿ ಅಂತ ಹೋಗ್ತಾರೆ. ಅಲ್ಲಿನೂ switch off, main switch off ಆಗಿರುತ್ತೆ. ಅದಕ್ಕೋಸ್ಕರ ಫುಟೇಜೂ ಕಾಣಿಸ್ತಾ ಇರಲ್ಲ. ಇವ್ರಿಗೆ ಗಾಬರಿ ಆಗುತ್ತೆ, ಎಲ್ಲ ಮುಂಚೆನೇ ಪ್ಲ್ಯಾನ್ ಮಾಡಿ ಹೋಗಿದ್ದಾಳೆ ಅಪ್ಪ ಅಂತ ದಾಸ್ ಮತ್ತೊಮ್ಮೆ ಹೇಳ್ತಾನೆ. ಡ್ರೈವರ್ಗೆ ಹೇಳು ಗಾಡಿ ತೆಗಿಯೋಕ್ಕೆ, ಹುಡ್ಕೊಂಬರೋಣ ಅಂತ ಹೇಳ್ತಾರೆ ಅವರಪ್ಪ. ಇವನು ದಾಸು ಎಲ್ಲ ಕಡೆ ಹುಡುಕ್ತಾನೆ, ಡ್ರೈವರು ಇರೋದಿಲ್ಲ, ಹಾಗೆ ಅವನ ಮೊಬೈಲು ಸ್ವಿಚ್ ಆಫ್ ಆಗಿರುತ್ತೆ. ಇವರಿಗೆಲ್ಲ ಡೌಟ್ ಬರುತ್ತೆ, ಇವಳನ್ನೇ ಕರ್ಕೊಂಡು ಹರಿ ಹೋಗಿರ್ಬೋದು ಅಂತ. ಇವರಮ್ಮ ಈ ಕಡೆ ಜೋರಾಗಿ ಅಳ್ತಾ ಇರ್ತಾಳೆ, ಸೊಸೆ ಸಮಾಧಾನ ಮಾಡ್ತಾ ಇರ್ತಾಳೆ. ಏನೂ ಆಗೋದಿಲ್ಲ ಅತ್ತೆ, ಬರ್ತಾಳೆ, ಎಲ್ಲೋ ಎಲ್ಲೋ ಹೋಗಿರಬೇಕು ಬೇಜಾರಾಗಿ ಅಂತ ಹೇಳ್ತಾಳೆ. ಅಷ್ಟರೊಳಗೆ ಆರ್ಯ ಬಂದುಬಿಡ್ತಾನೆ. ಇವರಿಗೆಲ್ಲ ಗಾಬರಿ ಆಗಿಬಿಡುತ್ತೆ. ನಿಮ್ಮನ್ನೆಲ್ಲ ನೋಡಿದರೆ ಗೊತ್ತಾಗುತ್ತೆ ಚಂದನ ಮನೇಲಿಲ್ಲ ಅಂತ, ನೀವೆಲ್ಲರೂ ಡ್ರಾಮಾ ಮಾಡ್ತಾ ಇದ್ದೀರಾ, ಹಾಗೆ ಹೀಗೆ ಎಲ್ಲೋಗಿದ್ದಾಳೆ ಚಂದನನ, ಎಲ್ಲಿ ಕಳಿಸಿದ್ದೀರಾ ಅಂತ ಬೈತಾನೆ.
ನಿಮ್ಮನ್ನೆಲ್ಲ ನೋಡಿದರೆ ಹಾಗನ್ನಿಸ್ತಾ ಇಲ್ಲ, ನಿಮಗೆಲ್ಲರಿಗೂ ಯಾಮಾರಿಸಿ ಅವಳೊಬ್ಬಳೇ ಎಲ್ಲೋ ಹೋಗಿದ್ದಾಳೆ ಯಾರ ಜೊತೆಗೆ ಅಂತ ಹೇಳ್ತಾನೆ. ಅಷ್ಟರೊಳಗೆ ಇವನಿಗೆ ಲೆಟ್ರ್ ಸಿಕ್ಬಿಡುತ್ತೆ. ಅದನ್ನೆಲ್ಲ ಓದ್ತಾನೆ. ಏನು ಅಂಕಲ್ ಇದು, ನನ್ನ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಬರೆದಿಟ್ಟೋಗಿದ್ದಾಳೆ, ಹಾಗೆ ಹೀಗೆ ಅಂತ ಫ್ಯಾಮಿಲಿಗೆಲ್ಲ ಬೈತಾ ಇರ್ತಾನೆ. ಎಷ್ಟು ಹೇಗಾದರೂ ಮಾಡಿ ಅವಳನ್ನ ಕರೆಸಿ ನಾಳೆ ಮದುವೆ ನಡಿಲೇಬೇಕು ಅಂತ ಡಿಮ್ಯಾಂಡ್ ಮಾಡ್ತಾನೆ ಜೋರಾಗಿ. ಈ ಕಡೆ ಮಹಾಬಲ ಅವರು ಟೆನ್ಷನ್ ಆಗಬೇಡಿ ಅಳಿ ಅಂದರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾನೆ. ಇನ್ನು ಟೆನ್ಷನ್ ಮಾಡ್ಕೊಳ್ಳಿಲ್ಲ ಅಂದರೆ ಡಾನ್ಸ್ ಮಾಡಲಾ ಹಾಗೆ ಹೀಗೆ ಅಂತ ಸೈಕೋ ಥರ ಆಡ್ತಾ ಇರ್ತಾನೆ. ಇನ್ನು ನಮ್ಮ ಅಪ್ಪ ಅಮ್ಮ, ಪೇರೆಂಟ್ಸು, ರಿಲೇಟಿವ್ಸು ಹೀಗೆ ಎಲ್ಲರಿಗೂ ಗೊತ್ತಾದರೆ ಅಷ್ಟೇ ಇನ್ನು ಕತೆ ಅಂತ ಹೇಳ್ತಾನೆ. ಏನೂ ಆಗೋದಿಲ್ಲ, ಯಾರಿಗೂ ಹೇಳಬೇಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಅವರಮ್ಮ ರಿಕ್ವೆಸ್ಟ್ ಮಾಡ್ಕೋತಾಳೆ. ಆಯಿತು ಆಯಿತು, ಸಮಾಧಾನ ಮಾಡ್ಕೊಳ್ಳಿ ಅಂತ ಮಹಾಬಲ ಅವರು ಅಳಿಯಂದ್ರಿಗೆ ಆರ್ಯಂಗೆ ಹೇಳ್ತಾರೆ. ಆಯಿತು ಬನ್ನಿ ಸಮಾಧಾನ ಮಾಡ್ಕೊಳ್ಳೋಣ, ಇನ್ನು ಡ್ಯಾನ್ಸ್ ಮಾಡೋದೊಂದೇ ಉಳಿದಿರೋದು ಅಂತೇಳಿ ಎಲ್ಲರೂ ಕಾರಲ್ಲಿ ಹುಡ್ಕೋಕೆ ಹೋಗ್ತಾರೆ. ಏನು ದಾಸ್ ಇಷ್ಟು ಮೆಲ್ಲಗೆ ಡ್ರೈವ್ ಮಾಡ್ತೀಯ, ಫಾಸ್ಟಾಗಿ ಮಾಡೋಕ್ಕಾಗಲ್ವಾ ಅಂತ ಬೈತಾ ಇರ್ತಾನೆ ಆರ್ಯ. ಹಿಂದೆ ಕೂತ್ಕೊಂಡು ಒಂದಲ್ಲ ಅಂದರೆ ಇನ್ನೊಂದು ಅಂತ ಹೇಳಿ ಇವರಿಬ್ರಿಗೂ ತಲೆ ತಿಂತಾ ಇರ್ತಾನೆ. ಇವರಿಬ್ರಿಗೂ ಮೊದಲೇ ಟೆನ್ಷನ್ ಆಗಿರುತ್ತೆ, ಇವಂದು ಬೇರೆ ಕಾಟ ಜಾಸ್ತಿ ಅಂತ ಇವರಿಬ್ರಿಗೂ ಅನಿಸೇ ಬಿಡುತ್ತೆ. ಮಹಾಬಲ ಅವ್ರು ಹೇಳ್ತಾರೆ, ಸ್ವಲ್ಪ ಸುಮ್ಮನಿರಿ ಅಳಿ ಅಂದರೆ ಎಲ್ಲ ಸರಿ ಹೋಗುತ್ತೆ, ಸಮಾಧಾನದಿಂದ ಇರಿ ಅಂತ ಹೇಳ್ತಾನೆ. ಅಷ್ಟರೊಳಗೆ ಮಹಾಬಲ ಅವರು ಹೇಳ್ತಾರೆ, CC camera ಹಳೇದು ನೋಡಪ್ಪ ಅಂತ ಹೇಳ್ತಾರೆ. ಆಯಿತು ಅಪ್ಪ ನೋಡ್ತೀನಿ ಅಂತ ಹೇಳ್ತಾನೆ. ಹಾಗೆ ಮನೆ ಅಕ್ಕಪಕ್ಕದಲ್ಲಿ ಇರೋರಿಗೆಲ್ಲ CC camera ಇದೆಯಲ್ಲ ಅದನ್ನೆಲ್ಲ ಚೆಕ್ ಮಾಡಿ ಕಳಿಸು ಫುಟೇಜ್ ಅಂತ ಹೇಳು ನಿನ್ನ ಫ್ರೆಂಡ್ಸಿಗೆ ಅಂತ ಹೇಳಿದಾಗ, very good uncle, you are genius ಅಂತ ಹೊಗಳ್ತಾನೆ. ಈ ಕಡೆ ಮಹಾಬಲ ಅವರು ಆಲ್ರೆಡಿ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿರ್ತಾರೆ. ಚೆಕ್ ಪಾಯಿಂಟಲ್ಲಿರೋ ಪೊಲೀಸರೆಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಮಗಳು ಮತ್ತು ಇನ್ನೊಬ್ಬರು ಡ್ರೈವರ್ ಜೊತೆ ಇದ್ದಾನೆ, ಹೇಗಾದರೂ ಮಾಡಿ ಸ್ಕಾರ್ಪಿಯೋ ವೈಟ್ ಕಾರು ಅಂತ ಹೇಳ್ತಾನೆ. ಈ ಕಡೆ ಆರ್ಯ ಕ್ವಶನ್ ಮೇಲೆ ಕ್ವಶನ್ನು, ಕ್ವಶನ್ ಮೇಲೆ ಕ್ವಶನ್ನು, ಹಾಗೆ ಹೀಗೆ ಅಂತ ಮಾತಾಡ್ತಾನೇ ಇರ್ತಾನೆ. ಅಷ್ಟರೊಳಗೆ ಒಂದು ಈ ಚೆಕ್ ಪಾಯಿಂಟಲ್ಲಿ ಎಲ್ಲರಿಗೂ ಚೆಕ್ ಮಾಡ್ತಾ ಇರ್ತಾರೆ ಪೊಲೀಸರು. ಇವರು ಚಂದನ ನಿದ್ದೆ ಹೊಡಿತಾ ಇರ್ತಾಳೆ. ಅಷ್ಟರೊಳಗೆ ಎಚ್ಚರ ಆಗುತ್ತೆ. ಇಲ್ಲಿ ದೂರದಲ್ಲಿ ಚೆಕ್ ಮಾಡೋದು ಕಾಣಿಸುತ್ತೆ ಇವಳಿಗೆ. ಚಂದನಗೆ ಡೌಟ್ ಬಂದುಬಿಟ್ಟಿರುತ್ತೆ, ಇವರೆಲ್ಲ ನಮ್ಮ ಅಪ್ಪನ ಕಡೆಯವರೇ, ಪೊಲೀಸ್ಗೆಲ್ಲ ಹೇಳ್ಬಿಟ್ಟಿದ್ದಾರೆ, ಈಗ ಏನು ಮಾಡೋದು ಅಂತ ಟೆನ್ಷನ್ನಲ್ಲಿ ಇರ್ತಾಳೆ. ಆಯ್ತು ಇನ್ನು ನನ್ನ ಕತೆ ಅಷ್ಟೇ ಅಂತ ಅನ್ಕೋತಾ ಇರ್ತಾಳೆ. ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಚಂದನ ಮತ್ತು ಹರಿ, ಅಯ್ಯೋ ದೇವ್ರೇ ಅಂತ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ಲರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.